ಅಲ್ಲ, ನಮಗೆ ಸುಸೂತ್ರ ಎಂತ ಗೊತ್ತಾಗಲ್ಲ ಮಾರ್ರ. ಮೊದಲೇ ಇದು ಟಿವಿಲಿ ಗಿಬಿಲಿ ಎಲ್ಲ ಹೇಳ್ತಿರ್ತಾರೆ, ನಮ್ಮ ಸಾರ್ನು ಹೇಳ್ತಿರ್ತದೆ. ಅದಂತ OPPನ ಎಂಥದ ಹೇಳ್ಬಾರ್ದಂತಲ್ಲ. ಸಮ ಇದು ಮಾಡಿ ಮತ್ತು ಕಡಿಕೆ ಬೇರೆ ಎಂತಕಾರು ಯಾರಿಗಾರು ಕೊಡ್ಬೇಡಿ ಆತ. ಎಂತ ಮಾಡೋದು ಮಾರ್ರ ಇಷ್ಟೊತ್ತಿನಲ್ಲಿ? ಈಗ ನನ್ನ ಮಗನೂ ಇಲ್ಲ, ಸೊಸೆಯೂ ಇಲ್ಲ. ಅವರಿಬ್ರು ಇದ್ದಿದ್ರೆ ಗನ ಗೊತ್ತಾತಿತ್ತು. ನೋಡಿ ನೋಡಿ, ಊರು ಮನೆ ಮೇಷ್ಟ್ರ, ಆ ನಂಬಿಕೆ ಮೇಲೆ ನಾನು ಎಲ್ಲ ಇದು ಮಾಡಿದೆ. ಅಜ್ಜಮ್ಮ, ಅಷ್ಟೆಲ್ಲ ತಲೆ ಕೆಡ್ಸ್ಕೋಬೇಡಿ. ಮೊಮ್ಮಗ ಇದಾನಲ್ಲ, ಅವನೇ ಎಲ್ಲ ಸರಿ ಮಾಡಿದ್ನಲ್ಲ. ನಿಮ್ಮ ಮಗ ಸೊಸೆಗೆ ಗೊತ್ತಿದ್ದಕ್ಕಿಂತ ಹೆಚ್ಚು ಮೊಮ್ಮಗಂಗೆ ಗೊತ್ತಿರತ್ತೆ. ಈಗಿನ ಮಕ್ಕಳೇ ಹಾಗೆ, ಮೊಬೈಲ್ ಬಗ್ಗೆ ಅವರಿಗೆಲ್ಲ ಗೊತ್ತಿರತ್ತೆ, ಏನೂ ಆಗಲ್ಲ. ನಾವೇನು ಮಾಡೋಣ? ಅದು ಏನೋ OPP, OPP ಅಲ್ಲ ಅಜ್ಜಮ್ಮ, OTP ಅದು.
ಹಾಂ, ಈಗ ಎಲ್ಲ ಒಂದೊಂದೇ ಹೇಳ್ತಾ ಬನ್ನಿ. ತುಂಬ ಕ್ವಶನ್ ಇದೆ ಅದು. ಕೆಲವೊಂದೆಲ್ಲ ನಾವು ಅಂದಾಜಿಗೆ ಟಿಕ್ ಮಾಡ್ಕೋತೀವಿ, ಏನೂ ಮಾಡೋಕ್ಕಾಗಲ್ಲ. ಅಷ್ಟೆಲ್ಲ ಕೇಳ್ತಾ ಕೂತ್ಕೊಂಡ್ರೆ ನಿಮಗೂ ಟೈಮ್ ಇರಲ್ಲ, ನಮಗೂ ಟೈಮ್ ಇರಲ್ಲ, ಹಾಗೆ ಆಗಿರುತ್ತೆ. ನಮಗೆ ಗೊತ್ತಿದ್ದನ್ನು ನಾವೇ ಟಿಕ್ ಮಾಡ್ಕೋತೀವಿ. ಇದು ಗೃಹಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಆ ಥರದ ಯೋಜನೆ ಏನಾದ್ರು ಇದೆಯಾ? ಯಾರ ಹೆಸರಲ್ಲಿದೆ?
ಹಂಗಂದ್ರೆ ಎಂತ ಅಂತ ಸುಸಂದ್ರ ಗೊತ್ತಾಗಲ್ಲ ಮರ್ರ. ಎಂತ ಬಾಯ್ ಬಿಟ್ಟು ಹೇಳಿ ಅದ, ಹಂಗಂದ್ರೆ ಎಂತ? ಅದೇ ಅಜ್ಜಮ್ಮ, 2000 ರೂಪಾಯಿ ಬರುತ್ತೆ ನೋಡಿ ತಿಂಗಳ ತಿಂಗಳ. ಒಂದೊಂದು ಸರಿ 2-3 ತಿಂಗಳಿಂದ ಒಂದೇ ಸರಿ ಬರುತ್ತೆ ಮನೆ ಯಜಮಾನ್ರ ಹೆಸರಿಗೆ. ಅದು ಬರುತ್ತಾ? ಯಾರ ಹೆಸರಲ್ಲಿದೆ?
ಓ, ಅದು ಮನೆ ಯಜಮಾನನ ಹೆಸರಲ್ಲಿ ಇರ್ಬೇಕನ? ಏನು ಹೇಳೋದು ಹಂಗಾರೆ? ಹೊಡೆದ್ಲಗಸಿ ಇದ್ರ ಹೆಸ್ರಿಗೆ ಮಾಡ್ಕೊಂಡದ್ 2000 ರೂಪಾಯಿ ಬರ್ತದ್ರಿ, ಬರ್ತದೆ. ಒಂದು ಸತಿ 2-3 ತಿಂಗಳಿಂದ ಒಂದೇ ಸತಿ ಬಂದಿತ್ತು. ಈಗೆಲ್ಲ ಸುಮಾರು ದಿವಸ ಆತನ ಬರ್ಲಾನ, ಆದ್ರೆ ಬಂದದೆ, ಸ್ವಲ್ಪ ಸತಿ ಬಂದದೆ. ಅಲ್ಲ, ಇದನ್ನೆಲ್ಲ ನೀವು ಮೊದಲೇ ಹೇಳ್ಬೇಕಾ ಇಲ್ಲ? ಯಜಮಾನ್ ನಾನಪ್ಪ, ನನ್ನ ಹೆಸರು ಬರ್ಬೇಕಿತ್ತು ಲೆಕ್ಕ ಅಂದ್ರೆ. ಇದ್ರ ಹೆಸ್ರಿಗೆ ಬರ್ತದೆ. ಈಗ ಅದನ್ನ ಬದಲಾಯಿಸ್ಬೋದ? ಬರ್ಕಳಿ ಬರ್ಕಳಿ ಅದನ್ನ, ಅದ್ರ ಹೆಸರು ಬದಲಾಯಿಸ್ ನನ್ನ ಹೆಸ್ರಿಗೆ ಬರೋಂಗ್ ಮಾಡಿ ನೋಡೋಣ.
ಅಜ್ಜ, ಯಜಮಾನಿ ಅಜ್ಜಿನೇ ಅಲ್ಲ, ಎಲ್ಲ ತೆಗ್ದಿಟ್ಕೊಳ್ಳೋದು ಅಜ್ಜಿನೇ, ಮತ್ತೆ ಎಂತಕ್ ನೀನ್ ಹಂಗೆ ಹೇಳದ? ಅಯ್ಯೋ ದೇವ್ರೆ, ಅಜ್ಜಿ ಹೇಳೆ ಮರತೆ ನೀನಾ? ಹುಡುಗ ಸುಮ್ಮನೆ ಕೂತ್ಕ. ಅಜ್ಜನ ಹಂಗೆ ನೀನು ಮಾಡಿದ್ರೆ ನಾನು ಒಂದು ಗೆಂಕನ್ ಹೇರಿದ್ರು ಹೇರ್ದೆ. ಈಗ ಅವ್ರು ಕೇಳಿದಕ್ಕೆ ಉತ್ತರ ಕೊಟ್ಕೊಂಡು ಸಾಕು. ಕೇಳಿಯಪ್ಪ, ನೀವು ಕೇಳ್ಕೊಂಡು ಹೋಗಿ ಮುಂದೆ ಮತ್ತೆ ಅಂತ ಹೇಳ್ಬೇಕಾ?
ದನ, ಎಮ್ಮೆ, ಕುರಿ ಏನಾದರೂ ಇದೆಯಾ? ಎಷ್ಟೆಷ್ಟಿದೆ? ತಡೀರ್ ತಡೀರಂಕ, ನಾ ಹೇಳಿದ ಹೆಸರು ಬದಲಾಯಿಸಿದ್ರಾ?
ಹೆಸರು ಬದಲಾಯಿಸಿದ್ಮೇಲೆ ನನ್ನ ಹೆಸ್ರಿಗೆ ಬರೋಂಗೆ ಮಾಡ್ರಿ. ದನ ಎಮ್ಮೆ ಇದು ಕುರಿ ಇಲ್ಲ, ದನ ಎಮ್ಮೆ ಎಲ್ಲ ನೋಡ್ಕೊಂಡವ್ ನಾನೇಯ. ಅದ್ರದ್ದು ಎಂಥವ್ರು ಬರೋದಾದ್ರೆ ನನ್ನ ಹೆಸ್ರಿಗೆ ಬರೋಂಗೆ ಮಾಡಿ. ಯಾರೇ ಸೊಸೆ ಎಲ್ಲಾರು ಹೋಗಿ ಒಂದು ತುದಿ ಕಾಲಲ್ಲಿ ಕುತ್ಕೊಂಡು ಹಾಲು ಕರ್ಕೊ ಬರ್ತದೇನ, ಮತ್ತೆ ಪೂರ್ತಿ ನಾನೇಯಪ್ಪ ಚಾಕ್ರಿ ಮಾಡೋದ? ಏನು ಒಬ್ರಿಗೊಂದು ಹೊತ್ತು ಹೊಟ್ಟೆ ಕೊಟ್ಟು ಗೊತ್ತಾ ಕುತ್ಕೊಂಡು ಯಜಮಾನ್ಕೆ ಮಾಡೋದೊಂದು ಬಿಟ್ರೆ? ಹೇಳದ್ನಲ್ಲ ಆ ಹುಡುಗಿಗ, ತೆಗ್ದಿಡೋದು ನೀನೇ ಅಲ್ಲನೋ ಅಂತ. ಹಾಗೆ. ಇಲ್ಲ ಗೌಡ್ರೆ, ಆ ಥರ ಅಲ್ಲ ಅದು. ನಾವು ಏನಿದ್ರು ಬರ್ಕೊಂಡು ಹೋಗೋದಷ್ಟೇ. ನಿಮಗೆ ಯಾವ್ಯಾವ ಅನುಕೂಲಗಳಿದ್ದಾವೆ ಸರ್ಕಾರದಿಂದ, ಮತ್ತು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ಎಷ್ಟು ಪ್ರಾಣಿಗಳಿದ್ದಾವೆ, ಜಮೀನು ಎಷ್ಟಿದೆ, ಇದನ್ನೆಲ್ಲ ಬರ್ಕೊಂಡು ಹೋಗೋದಷ್ಟೇ. ಅದಷ್ಟೇ ನಮ್ಮ ಕೆಲಸ. ಹೆಸರು ಬದಲಾಯಿಸೋದೆಲ್ಲ ಇಲ್ಲ, ನಮಗಾಗಲ್ಲ ಅದು.
ಅವರಿಗೆ ಸ್ವಲ್ಪ ಅರ್ಥ ಆಗೋಗಿ ಹೇಳಿ ಗೌಡ್ರೆ. ಅದು ಏನು ಗೊತ್ತಾ, ಮನೆಯ ಯಜಮಾನಿ ಅಂದರೆ ಈಗ ಅತ್ತೆ ಸೊಸೆ ಇರ್ತಾರಲ್ಲ, ಅದರಲ್ಲಿ ದೊಡ್ಡವ್ರು ಯಾರು ಅವರಿಗೆ ಬರೋ ದುಡ್ಡದು, ಲೇಡೀಸ್ಗೆ ಬರೋ ದುಡ್ಡದು, ಜೆಂಟ್ಸಿಗಲ್ಲ. ನಿಮಗೆ ಗೊತ್ತಿರಬೇಕಲ್ಲ, ಇಷ್ಟೆಲ್ಲ ಗೊತ್ತಿದ್ದವ್ರಿಗೆ ಅದು ಯಾಕೆ ಗೊತ್ತಿಲ್ಲ?
ಯಾಂತದಪ್ಪ, ಎಲ್ಲ ನಿಮ್ಮ ಹಿಂಗ್ಸ್ರದ್ದೇ ವಹಿವಾಟಾಗಿ ಹೋಗ್ಯದು. ಯಾವುದೊಂದು ನೋಡಿದ್ರು ಹಿಂಗ್ಸ್ರಿಗೆ. ಇದನ್ನೆಲ್ಲ ಕೇಳಕ್ಕೊಂದು ಬರ್ತೀರಿ ಇಲ್ಲಿ.
ನೀವು ಬರ್ಕೊಳ್ಳಿ ಅಪ್ಪ, ಬರ್ಕೊಳ್ಳಿ. ಅದು ದನ ಆರದವೆ, ಎರಡು ಕರುಗಳು, ದೊಡ್ಡ ದನ ಆರು ನಾಲ್ಕು, ಒಟ್ಟು ಆರದವೆ. ಎಮ್ಮೆ ಈಗ ಒಂದೇ ಒಂದೇ ಎಮ್ಮೆ ಕರುಂದದೆ ಅಷ್ಟೇ. ಅದು ಹೇಳ್ಬೇಕಂದ್ರೆ ದನ ಒಂದು ಪೂರ್ತಿ ಮುದಿಯಾಗಿ ಹೋಗ್ಯದೆ, ಏನು ಇಂದ ನಾಳೆ ಅನ್ನಂಗದೆ, ಅದನ್ನು ಬಿಟ್ಟೇ ಬರೆಯೋದು ಒಳ್ಳೇದೇನು.
ಒಳ್ಳೆ ಕತೆ ಹೇಳ್ತೀಯ. ಹಂಗಾರೆ ಈಗ ಇದು ದನ ಕೆಂಪಿ ಗಬ್ಬಲ್ಲ, ಅದು ಹೆಂಗು ಕರ ಹಾಕ್ತದೆ ಇನ್ನೊಂದು 4 ದಿನಕ್ಕೆ? ಅದನ್ನು ಸೇರ್ಸಿ ಬರ್ಸ್ತೀಯಾ? ಅಲ್ಲಿಂದ ಅಲ್ಲಿಗೆ ಆಗ್ತದೆ. ಆರೇ ಬರ್ಕೊಳ್ರಿ ನೀವು. ಈಗ ಇದು ಹೋದ್ರೆ ಅದು ಹುಡ್ತದೆ.
ಹಾಂ ಸರಿ ಸರಿ, 6 ದನ 2 ಎಮ್ಮೆ ಅಂತ ಬರ್ಕೊಳ್ಳೋದಾ?
ಬೇಡ ಬೇಡ, ಹಂಗೆ ಬರ್ಕೋಬೇಡಿ. ಅದು ಕರ ಕ್ವಾಣ ಮರಿ, ಅದು ಕ್ವಾಣ, ಒಂದು ಎಮ್ಮೆ ಒಂದು ಕ್ವಾಣ ಅಂತ ಬರ್ಕೊಳ್ಳಿ. ಎರಡು ಎಮ್ಮೆ ಅಲ್ಲಪ್ಪ.
ಸರಿ ಸರಿ. ಕುರಿ ಕುರಿ ಇದಾವಾ?
ಕುರಿ ಸಾಕಕ್ಕೆ ಹೋದ್ರಿ ನೀವು, ಇರೋ ದನಿಗೆ ಒಂದು ಮುಷ್ಟಿ ಹುಲ್ ತಂದು ಹಾಕಾರಿಲ್ಲ, ಎಮ್ಮೆ ದನಿಗೆ ಬಿಟ್ಟು ಹೊಡಿಯಂಗಿಲ್ಲ. ಏನು ಎಬ್ಕಿಂಡೆ ಬರ್ತಾರೆ. ಯಾರವ್ರು ಬಂದು ಒಂದು ಸೊಲ್ಲು ಹೇಳಂಗಿಲ್ಲ, ನಮ್ಮನೆ ದನಿನ ಕೊಟ್ಟು ಹಾಕೋಣ ಅನ್ನೋದು. ಹುಲ್ ಕುಯ್ಯಕ್ಕಿದ್ದೀನಲ್ಲ ನಾನು. ಈಗ ಆಚೀಚೆ ಮನೆಯವರೆಲ್ಲ ಒಂದಿನ ಬಿಟ್ಟು ಮತ್ತೊಂದಿನ ಬಿಟ್ಟು ಹೊಡಿತಾರೆ, ಗನಾಗ್ ಮೆನ್ಕು ಬರ್ತಾವೆ. ನಮ್ಮ ಮನೇಲಿ ಜಾನುವಾರು ಕಟ್ಟೆ ಹಾಕೋದು ನನ್ ಕಂಡಾರಲ್ಲ. ಅದ್ರ ಮಧ್ಯೆ ಕುರಿ ಸಾಕಕ್ಕೆ ಹೋದ್ರೆ ಅವನೆಲ್ಲಿ ಸಾಕೋದು ಮತ್ತೀಗ? ಗೌಡ್ರೆ, ಇದಾವೋ ಇಲ್ವೋ ಅಷ್ಟು ಮಾತ್ರ ಹೇಳಿ. ನಮಗೆ ಇದು ಒಂದೇ ಮನೆ ಅಲ್ಲ, ತುಂಬ ಮನೆ ಇದೆ. ನಮ್ಮ ಕಷ್ಟನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಅಲ್ಲ, ನೀವು ಬರ್ಕೊಳ್ರಿ. ನಿಮ್ಮ ಬಾಯಲ್ಲಿ ಮಾತಾಡ್ತಿದ್ದೀನ ನಾನು? ನಮ್ಮ ಬಾಯಲ್ಲಿ ನಾನು ಹೇಳ್ತಿದ್ದೀನಪ್ಪ, ನೀವು ಬರ್ಕೊಳ್ಳಿ. ಇಲ್ಲ, ಕುರಿ ಇಲ್ಲ ನಮ್ಮನೇಲಿ ಅಷ್ಟಯ್ಯ.
ಕೋಳಿ ಕೋಳಿ ಇದಾವಾ?
ಓಹ, ಬೇಕಂಬಷ್ಟು ಅದಾವೆ, ಕೋಳಿ ಅದಾವೆ. ಅವನು ಎಲ್ಲ ಲೆಕ್ಕ ಹೇಳಕ್ಕಾತದ? ಮರಿ ಮೊಟ್ಟೆ ಎಲ್ಲ ತೆಗ್ದು ಯಾಂತ ಮಾಡಕ್ ಬೇರೆ ಉದ್ದೇಗಿಲ್ದೆ ಕೇಳ್ತಿದ್ದೀರಿ. ಬೇಕಾದ್ ಯಾವುದು ಮಾಡಲ್ಲ. ಕೋಳಿ ನಮ್ಮನೆ ಕೋಳಿ ಲೆಕ್ಕ ತಗೊಂಡು ನೀವೆಂತ ಮಾಡ್ತೀರಿ? ಅದು ಯಾರು ನಿಮ್ಗೆ ಹೇಳ್ದಾರೆ? ಯಾರು ಸಿಕ್ಕಿದ್ರೆ ನಾನೇ ಹೇಳ್ತಿದ್ದೆ, ಕೋಳಿ ಸಾಕೋದಲ್ಲ ಅಂದ್ರೆ. ಇಂದಿದ್ದವು ನಾಳೆ ಇರಲ್ಲ. ಎಂತ ಅಂತ ಲೆಕ್ಕ ಹೇಳೋದ? ಅದು ನಮ್ಮನೇಲಿ ಅಂಕನ ಅತ್ತೆವು ಬೇರೆ, ಸೊಸೆಯು ಬೇರೆ. ಈಗ ಒಂದು 15 ದಿವಸ ಆಗ್ಲ ಮರಿ ಹೊಳ್ಸಿ ಒಂದು ಹ್ಯಾಟೆ ಹುಂಜ್ ಮರಿ ಅದು ಹ್ಯಾಟ್ ಮರಿ ಅದು ಗೊತ್ತಾತದ? ಅವನು ಹೇಳೋದು ಹೆಂಗೆ? ಮಾಡಕ್ ಬೇರೆ ಉದ್ದೇಗಿಲ್ಲ.
ಏನ್ರಿ ಮಾಡೋದು ಮೇಡಮ್ ಈಗ? ಒಳ್ಳೆ ಕಡೆ ಬಂದು ಸಿಕ್ಕಾಕ್ಕೊಂಡ್ವಲ್ಲ. ಇನ್ನು ಉಳಿದ ಡೀಟೇಲ್ ಎಲ್ಲ ಸುಮ್ಮನೆ ಟಿಕ್ ಮಾಡ್ಕೊಂಡು ಹೋಗ್ಬಿಡೋಣ ಅತ್ಲಾಗೆ. ಬರೀರಿ, ಕೋಳಿ ಇದ್ದಾವೆ ಅಂತ ಬರೀರಿ, ಯಾವುದೋ ಒಂದು ನಂಬರ್ ಬರೀರಿ. ಅವರೇ ಹೇಳ್ತಿದ್ದಾರೆ, ಅವ್ರು ಹೇಳೋದು ಒಂದಕ್ಕೆ ಸರಿಯೇ. ಯಾವಾಗ ಏನಾಗ್ತವೆ ಅಂತಲೇ ಗೊತ್ತಾಗಲ್ಲ. ಲೆಕ್ಕ ಹೇಗೆ? ಹಾಂ, ಸರಿ ಸರಿ ಸರಿ. ಓ, ಫಸ್ಟ್ ಇದನ್ನೇ ಬರೆದಿಲ್ಲ. ನಿಮ್ಮದು ಕಾರ್ಡು APL BPL ಜಮ?
ಕಾರ್ಡ್ APL ಯಾರಿಗೆ ಹೇಳೋದು? ಹಿಂಗಿದ್ದವೆ ಬ್ಯಾಡ್ದಿದ್ದ ಲೆಕ್ಕ ಎಲ್ಲ ಬರ್ಕೊಂಡು ಹೋಗೋದು, APL card ಕೊಡೋದು. ನಮಗೆ ಯಾವ ಅನುಕೂಲ ಇಲ್ಲ. ಈಗ ಅಲ್ಲೇ ಜನರ ಮನೆ ರಾಧರ್ ನೋಡಿ ಗನಾಗದೆ ಜಮೀನು ಮನೆ ಎಲ್ಲ ನಮ್ಗಿಂತ ಹೆಚ್ಚೇ ಇದೆ. ಈಗ ಮನೆಗೆ 4 ಜನ ಇದ್ದ 4 ಜನರ ಹೆಸರಿಗೂ ಸ್ವಲ್ಪ ಮಾಡ್ಕೊಂಡಾರೆ. ಅವ್ರಿಗೆ ನೋಡಿದ್ರೆ BPL card ಅಕ್ಕಿ ತಂದು ಗಂಜಿಗೆ ಹಾಕ್ತಾರೆ. ಈಗ ನಾವು ಅವ್ರ ಕೈಲೇ ಕೊಂಡ್ಕೊಳೋದಪ್ಪ, ತಿಂಡಿ ಮಾಡಕ್ಕೆ ಬೇಕಾಗ್ತದೆ ಅಂತ. ಈ ಸತಿ ಗೆದ್ದೇನೋ ಹಮ ನೋಡ್ಲ, ಹಾಗಾಗಿ ಬೇಕಾಗ್ತದೆ, ಬತ್ ಸಾಕಾಗಲ್ಲ ಅಂತ. 4 ಜನ ಇರೋ ಮನೆ ಖರ್ಚೇನು ಸ್ವಲ್ಪ ಇರ್ತದ, ದುಡ್ಡಿಗೆ ಕೊಂಡ್ಕೋತೀವಿ. ಅವ್ರ ಮನೇಲಿ ಯಾರು ತಿನ್ನಲ್ಲ, ಆ ಅಕ್ಕಿನೇ ತಿನ್ನಲ್ಲ, ಗಂಜಿಗೆ ಹಾಕ್ತಾರೆ ಗೊತ್ತಾನ. ಅವ್ರಿಗೆ BPL card, ನಮಗೆ APL card. ಯಾರಿಗೆ ಹೇಳೋದು? ಅದ್ರ ಮಧ್ಯಕ್ಕೆ ಇದೊಂದು ಲೆಕ್ಕ ಬರ್ಕೊಳೋದಂತಪ್ಪ. ಲೆಕ್ಕ ಬರ್ಕೊಂಡು ಮಾಡಿದ್ದಾರು ಎಂತ ಅಂತ ನ್ಯಾಯ ರೀತಿಲಿ ಯಾರ್ಯಾರಿಗೆ ಏನೇನು ಸಿಕ್ಬೇಕು ಅದನ್ನು ಕೊಡೋಕಾರು ಆಗ್ಯದ? ಎಲ್ಲಿ ಕೊಡ್ತಿದ್ದೀರಿ? ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ. ಯಾರು ಸುಳ್ಳು ಸಟ್ಟೆ ಹೇಳಿ ಒಂದು ರಿಕಾರ್ಡು ಅಂತ ಮಾಡಿಸ್ಕೊಂಡಿರ್ತಾರೋ ಅವ್ರಿಗೆ ಲಾಭ. ನಾವು ಸತ್ಯ ರೀತಿಲಿ ಇರ್ತೀವಲ್ಲ, ನಮ್ಗೆ ಅಂಥದ್ದು ಇಲ್ಲ. ಇನ್ನಾರು ಅದನ್ನು ಸಮ್ ಮಾಡೋದಾರು ಮಾಡಿ, ಇಲ್ದಿರಿ ಅಂತಕ್ಕೆ ಇದನ್ನು ಬರ್ಕೊಂಡೋಗೋದೆ ಅಂತಕ್ ನೀವು.
ಅಲ್ಲ ಗೌಡ್ರೆ, ನೀವು ಹೇಳೋದು ಸರಿನೇ, ಅಲ್ಲ ಅಂತೇನು ಹೇಳಲ್ಲ ನಾನು. ನೀವು ಹೇಳೋದ್ರಲ್ಲಿ ನ್ಯಾಯ ಇದೆ. ಆದರೆ ನಾವು ಅಸಹಾಯಕರು, ನಾವು ಏನೂ ಮಾಡೋಕ್ಕಾಗಲ್ಲ. ನಮಗೆ ಏನು ಕೆಲಸ ವಹಿಸಿರ್ತಾರೋ ಅಷ್ಟನ್ನು ಮಾತ್ರ ಮಾಡ್ಕೊಂಡು ಹೋಗ್ಬೋದು. ನಮಗೆ ಹೇಳಿರೋದು ಇಷ್ಟೇ, ಏನಿದೆ ಅವನ್ನೆಲ್ಲ ಕೇಳಿ ಬರ್ಕೊಂಡು ಬನ್ನಿ ಅಂತ ಅಷ್ಟು ಮಾಡ್ತೀವಿ ನಾವು. ಇನ್ನು ನಿಮಗೆ ಬೇಕು ಅಂದರೆ ಈಗ ಹೇಳಿದ್ರಲ್ಲ ನೀವು, ಎಲ್ಲ ಅವರವ್ರ ಹೆಸರಲ್ಲಿ ಸ್ವಲ್ಪ ಇದೆ, ಹಾಗಾಗಿ ಅವರಿಗೆ BPL card ಅಂತ, ನೀವು ಅದನ್ನೇ ಮಾಡಿ.
ನಿಮ್ಮ ಮನೇಲಿ ಯಾರ್ಯಾರು ಇದ್ದೀರೋ ಎಲ್ಲರ ಹೆಸರಿಗೂ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ, ಅವಾಗ ಬರುತ್ತೆ ನಿಮಗೂ BPL card. ನೀವು ಬುದ್ಧಿ ಉಪಯೋಗಿಸ್ಬೇಕು ಗೌಡ್ರೆ, ಅದು ಬಿಟ್ಟು ಬೇರೆಯವ್ರೊಂದು ದೂರಿದ್ರೆ ಏನು ಮಾಡೋಕ್ಕಾಗತ್ತೆ ಹೇಳಿ?
ಹಾಂ, ಒಳ್ಳೆ ಲಾಯ್ಕ್ ಹೇಳಿದ್ರಿ, ಒಳ್ಳೆ ಲಾಯ್ಕ್ ಹೇಳಿದ್ರಿ. ಜಮೀನು ಮನೆ ಎಲ್ಲ ನನ್ನ ಹೆಸರಲ್ಲಿ ಇದ್ದೇ ಕಾಲಡಿ ಕಸ ಮಾಡ್ದಂಗೆ ಮಾಡ್ತಾರೆ ಗೊತ್ತಾನು. ಕಡಿಕೆ ಮಗನ ಹೆಸ್ರಿಗೆ ಮಾಡಿದ್ರಾರು ಒಂದಕ್ಕೆಲ್ಲ ನಡ್ದತ್ತೇನೋ. ಹೆಂಡತಿ ಹೆಸ್ರಿಗೆ ಮಾಡಿದ್ರು ಸುಮ್ಮನೆ ಹೇಳೋದಲ್ಲ, ಅದು ಏನಿಲ್ಲ. ಸೊಸೆ ಹೆಸ್ರಿಗೆ ಮಾಡಿದ್ರು ಮತ್ತೇನಿಲ್ಲ, ನಂದೇ ಅಂತ ಕುತ್ಕುತ್ತದೆ. ತೆಗೆದು ಹೊರಗೆ ದಬ್ಬಿದ್ರು ದಬ್ತೆ ನಮ್ಮನ್ನು. ಬೇಡ, ಅವ್ರು ಕೊಡ್ದಿದ್ರು ಬೇಡ, ಎಂತ ಬೇಡ. ಅದು ನಾನು ಇರೋ ತನಕ ನನ್ನ ಆಪಯಾಮ ಮಾಡಿದ ನನ್ನ ಹೆಸರಲ್ಲೇ ಇರಲಿ. ಯಾವನ ಹೆಸರಿಗೂ ಯಾವಳ ಹೆಸರಿಗೂ ಮಾಡಲ್ಲ ನಾನು, ನಂದೇ ಅದು ಪೂರ್ತಿ. ಬೇಡ, ನಮ್ಗೆ ಕಾರ್ಡೇ ಬೇಡ.
ಮತ್ತೆ ನೋಡಿ, ಹಾಗೆ ಹೇಳೋರು ನೀವೇ, ಹೀಗೆ ಹೇಳೋರು ನೀವೇ. ಏನು ಮಾಡೋಕ್ಕಾಗತ್ತೆ? ಈಗ ಒಂದೇ ಒಟ್ಟಿಗೆ ಇರೋದ್ರಿಂದ ಜಮೀನು ಜಾಸ್ತಿ ತೋರಿಸುತ್ತೆ ರೆಕಾರ್ಡ್ಸಲ್ಲಿ, ಹಾಗಾಗಿ ನಿಮ್ಗೆ ಯಾವ ಅನುಕೂಲನೂ ಬರಲ್ಲ. ಆದರೂ ಈಗ ಗೃಹಲಕ್ಷ್ಮಿ ಬರ್ತಿದೆಯಲ್ಲ, ಅದಕ್ಕೇನು ತೊಂದರೆ ಆಗಿಲ್ವಲ್ಲ?
ಎಂಥ ಗುರುಲಕ್ಷ್ಮಿನ ಬಂದಿದ್ದೆಲ್ಲ ಅವ್ರ ಕೈಗೆ ಹೋತದೆ. ಎಂತಕದು? ನಾವು ಎಲ್ಲಾರು ಒಂದು 10-20 ರೂಪಾಯಿ ಬೇಕಂದ್ರೆ ಕೇಳ್ಬೇಕು, ಹಿಂದೆ ಮುಂದೆ ಹಿಂದೆ ಮುಂದೆ ಓಡಾಡಿ ಕೇಳ್ಬೇಕು ಗೊತ್ತಾನು. ನಮ್ಮ ಗಂಡಸ್ರು ಗೋಳು ಯಾರಿಗೆ ಹೇಳೋದು? ಎಲ್ಲಾರು ಒಂದು ತೊಟ್ಟು ಕುಡಿಬೇಕು ಅಂದರು ಅವರು ಕುಡಿಯಾರಲ್ಲ, ನಮಗೂ ಕೊಡಾರಲ್ಲ.
ಹೌದು ಗೌಡ್ರೆ, ಪಾಪ ನಿಮ್ಮದು ಪರಿಸ್ಥಿತಿ ಕಷ್ಟನೇ. ಅಲ್ಲ ಅಜ್ಜಮ್ಮ, ಗೌಡ್ರು ಇಷ್ಟು ಪರ್ಮಿಷನ್ ಕೊಡ್ತಿದ್ದಾರೆ, ನೀವು ಕುಡಿದ್ಬಿಡಿ, ನೀವು ಕುಡೀರಿ, ಅವರಿಗೂ ಕೊಡಿ. ಅವ್ರು ಹೇಳೋದು ಸರಿನೇ ಅಲ್ವಾ? ಒಂದು ಅಭ್ಯಾಸ ಬೆಳೆಸ್ಕೊಳ್ಳಿ. ತೆಗೀರಿ ಅತ್ಲಾಗೆ ಮೇಡಮ್ಮ, ಆ ಮನ್ಸೆ ಏನೋ ಹೇಳ್ತಾರೆ ಅಂಥೇಳಿ ನೀವು ಹಾಗೆ ಮಾತಾಡ್ತೀರಿ. ನಾ ಅದಕ್ಕೆ ಸುಮ್ಮನೆ ಕೂತೆ. ಏನು ಮಾತಾಡೋಕೆ ಹೋದ್ರೆ ಅದಕ್ಕೆ ಮತ್ತೊಂದು ಏನಾರು ತಿರುಗಿ ಹೇಳೋಕೆ ಶುರು ಮಾಡ್ತಾರೆ. ರಗಳೇ ಬೇಡ ಅಂತ ಸುಮ್ಮನೆ ಕೂತೀನಿ. ಮತ್ತೀಗ ಎಂತೆಂತ ಬೇಕು?
ಇನ್ನೂ ಸುಮಾರೆಲ್ಲ ಬೇಕು ಅಜ್ಜಮ್ಮ. ತೆಂಗಿನ ಮರ ಎಷ್ಟಿದಾವೆ ನಿಮ್ಮ ಮನೇಲಿ, ಅದು ಬೇಕು. ತೋಟ, ಗದ್ದೆ ಅದೆಲ್ಲ ಒಂದು ಕರೆಕ್ಟಾಗಿ ಹೇಳಿಬಿಡ್ತೀರಾ?
ತೆಂಗಿನ ಮರ ಹಂಗೊಂದು 10, 12ಏನೋ ಪುಳ ಹೋಗ ಲೆಕ್ಕ ಮಾಡು. 12, ಹಾಂ, 12 ತೆಂಗಿನ ಮರ ಅದಾವೆ ಮನೆ ಸುತ್ತಾನೆ. ತಾಟದ ಬದಿ ಅಲ್ಲೆಲ್ಲ ಒಂದೊಂದು ದಂಡೆ ಮೇಲೆ ನಟ್ಟು ಒಂದು ನಾಲ್ಕು ಅದಾವೆ.
ನೋಡಲಿ, ಯಾಂತ ಪೂರ್ತಿ ಹಂಗಿದ್ ಲೆಕ್ಕ ಕೊಡ್ತೀಯ? ಇಲ್ರಿ, ತೆಂಗಿನ ಮರದಲ್ಲಿ ಅವು ನುಸಿರಾಗ ಬಂದ ಎರಡು ಮರದಲ್ಲಿ ಕಾಯಿ ಅಂತಕ್ಕೂ ಬರಲ್ಲ. ಅವನ್ನೆಲ್ಲ ಲೆಕ್ಕಕ್ಕೆ ಸೇರಿಸ್ಬೇಡಿ, ಒಂದು ಆರು ಏಳು ಬರೀರಿ ಸಾಕು. ಒಳ್ಳೆ ಕತೆ ಆತು. ಜಮೀನಿನ ಲೆಕ್ಕ ಎಲ್ಲ ನಾನೇ ಹೇಳ್ತೀನಿ, ಸುಮ್ಮನೆ ಕೂತ್ಕ. ಈಗೂ ಗೊತ್ತಾಗಲ್ಲ, ಬುಕ್ಕು ಗೊತ್ತಾಗಲ್ಲ, ಮತ್ತೆ ನಾನು ಬಿಟ್ರೆ ಇಲ್ಲ ಅಂತೀಯ. ಇಷ್ಟೊತ್ತು ಹೇಳ್ದವನಿಗೆ ನಂಗೆ ಇನ್ನು ಹೇಳೋಕ್ಕಾಗಲ್ಲ. ಕೂತ್ಕ ನೋಡೋಣ ಸುಮ್ಮನ.